ಅಂಬೇಡ್ಕರ್ಗೆ ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಪ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ವಿಷವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅಪ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿರುತ್ತೇವೆ ಜೈ ಭೀ ನಮಸ್ಕಾರ ಈ ದಿನ ಸಂವಿಧಾನ ದಿನಾಚರಣೆಯನ್ನು ಇಡೀ ಭಾರತ ದೇಶಾದ್ಯಂತ ನಾವು ಇದನ್ನು ಆಚರಿಸ್ತಾ ಇದ್ದೀವಿ ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದಿಂದಲೂ ಸಹಿತ ಸಂವಿಧಾನ ದಿನಾಚರಣೆಯ ಪ್ರತಿ ವರ್ಷದ ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಆಚರಣೆ ಮಾಡ್ತಾಯಿದ್ದೀವಿ ಇದರ ಉದ್ದೇಶ ನಮ್ಮ ಭವ್ಯ ಭಾರತದ ಸಂವಿಧಾನವನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವಂಬರ್ ಇಪ್ಪತ್ತಾರನೇ ತಾರೀಕು ನಮಗೆ ನಾವೇ ಅರ್ಪಿಸ್ಕೊಂಡಿದ್ದೀವಿ ಇದು ಒಂದು ಭಾಳ ವಿಶೇಷ ಬೇರೆ ಸಂವಿಧಾನವನ್ನು ನಾವು ಬೇರೆ ದೇಶದ ಸಂವಿಧಾನಗಳನ್ನು ಆ ಥರ ನೋಡಲ್ಲ ಇದು ವಿಶೇಷ ಅಂತಂದರೆ ನಮ್ಮ ಸಂವಿಧಾನವನ್ನು ನಮ್ಮ ಪ್ರ ಭಾರತ ಪ್ರಜೆಗಳಾದ ನಾವು ನಮಗೆ ನಾವು ಅರ್ಪಿಸ್ಕೊಂಡಿದ್ದೀವಿ ಹಂಗಾಗಿ ಇದು ಒಂದು ವಿಶೇಷವಾದಂಥ ಒಂದು ಸುದಿನ ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆದಿಯಲ್ಲಿ ಒಂದು ಜಾತ್ಯಾತೀತ ತತ್ವದ ಅಡಿಯಲ್ಲಿ ಧರ್ಮ ನಿರಪೇಕ್ಷತೆಯಲ್ಲಿ ನಾವು ಇದನ್ನು ಎಲ್ಲರೂ ಸಹಿತ ಬಾಳಿ ಬದುಕಬೇಕಾದಂಥ ಒಂದು ಸುದಿನ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ಅರ್ಪಿಸ್ತೀನಿ ಧನ್ಯವಾದಗಳು ಎಲ್ಲರಿಗೂ ನಮಸ್ತೆ ಈ ದಿವಸ ಸಂವಿಧಾನ ದಿನಾಚರಣೆ ಎಲ್ಲರಿಗೂ ಶುಭಾಶಯ ಹೇಳುತ್ತಾ ಈ ದಿವಸ ಸಂವಿಧಾನ ಈ ಇವತ್ತುವರೆಗೂ ಎಪ್ಪತ್ತು ಐದನೇ ಎಪ್ಪತ್ತ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯ ಹೇಳುತ್ತಾ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರದ ಸಂವಿಧಾನದಿಂದನೇ ನಾವಿಲ್ಲಿ ನಾನು ಅಧ್ಯಕ್ಷ ಆಗಿರೋದು ನಮ್ಮ ಉಪಾಧ್ಯಕ್ಷ ಆಗಿರೋದು ಎಲ್ಲರೂ ಎಲ್ಲರಿಗೂ ಒಂದು ಜಾತಿ ಎಲ್ಲರಿಗೂ ಒಂದು ಹುದ್ದೆ ಸಿಗ್ತಾ ಇರೋದು ಎಲ್ಲ ಜಾತಿ ವರ್ಗದವರು ಎಲ್ಲರೂ ಹುದ್ದೆ ಸಿಗ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಬರೆದಿರುವ ಸಂವಿಧಾನದಿಂದನೇ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನ ಅರ್ಪಿಸುವಂಥ ದಿನಾಚರಣೆ ನಮಗೆ ನಾವು ಸಂವಿಧಾನ ಅರ್ಪಿಸಿಕೊಂಡಿರುವಂಥ ದಿನಾಚರಣೆ ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಇರೋದಕ್ಕೆ ನಾವು ಇವತ್ತೆಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡೋ ಪರಿಸ್ಥಿತಿ ಮತ್ತು ನಾವು ಎಂಥ ಹುದ್ದೆಗಳನ್ನು ಅಲಂಕರಿಸೋದಕ್ಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವೇ ಹಾಗಾಗಿ ಈ ಸಂವಿಧಾನ ದಿನಾಚರಣೆಯನ್ನು ಇಡೀ ಭಾರತಾದ್ಯಂತ ಎಸ್ಪೆಷಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಚಿರಾ ತಾಲೂಕಿನ ನಗರಸಭೆ ವತಿಯಿಂದ ಆಚರಣೆ ಇದ್ದೀವಿ ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯ ತಿಳಿಸ್ತಾ ನಾನು ಮತ್ತೆ ಮುಗಿಸ್ತೀನಿ ಈ ದಿನ ಏನು ನಮ್ಮ ದೇಶದಲ್ಲಿ ಮೊದಲು ರಾಜರ ಆಡಳಿತ ಇತ್ತು ಆ ರಾಜರ ಆಡಳಿತ ಕೊನೆಗೊಳಿಸಿ ಈ ದೇಶಕ್ಕೆ ಇಡೀ ವಿಶ್ವವೇ ಒಪ್ಪುವಂಥ ಒಂದು ಶ್ರೇಷ್ಠ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟರು ಆ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗಬೇಕಾಗಿತ್ತು ಅದು ಇವತ್ತಿಗೆ ಜನವರಿ ನೇ ದಿನ ಈ ಸಂವಿಧಾನವನ್ನು ನಾವು ದೇಶಕ್ಕೆ ಅರ್ಪಣೆ ಮಾಡಿಕೊಂಡಂಥ ದಿನ ಆ ಸಂವಿಧಾನದಡಿಯಲ್ಲಿ ಈ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಹಕ್ಕು ನಾಗರಿಕ ಹಕ್ಕು ಉದ್ಯೋಗ ಹಕ್ಕು ಈಗ ಎಲ್ಲ ರೀತಿಯ ಸೌಲಭ್ಯಗಳನ್ನ ಪಡೆಯುವಂಥ ಒಂದು ಕಾನೂನನ್ನು ನಮ್ಮ ದೇಶಕ್ಕೆ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಭಾಳ ಇಡೀ ಪ್ರಪಂಚನೇ ಒಪ್ಪುವಂಥ ಒಂದು ಸಂವಿಧಾನ ಕೊಟ್ಟರು ಆ ಸಂವಿಧಾನನ ನಾವೇ ಸಮರ್ಪಿಸ್ಕೊಂಡು ಇವತ್ತು ಸಂವಿಧಾನಬದ್ಧವಾಗಿ ನಾವೆಲ್ಲ ನಡ್ಕೊಳ್ತೀವಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋ ಮುಖಾಂತರ ಇವತ್ತು ಸಂವಿಧಾನ ಸಮರ್ಪಣಾ ದಿನವನ್ನು ಆಚರಿಸ್ತಾ ಇದ್ದೀವಿ ಜೈ ಭೀಮ್